Ethanol ಮಿಶ್ರಣದ ಲಾಭ ರೈತರಿಗೆ ಕೊಡ್ತಿಲ್ಲವೇಕೆ? ಕೇಂದ್ರ ಸಚಿವರಾಗಿ ನಿಮ್ಮ ಸ್ವಂತ ಜನರ ವಿರುದ್ಧ ಧ್ವನಿ ಎತ್ತಬೇಡಿ, ಜೋಶಿ ಪತ್ರಕ್ಕೆ ಸಿಎಂ ತಿರುಗೇಟು. ಬಾಗಲಕೋಟೆಯಲ್ಲಿ ಆರದ ಕಬ್ಬಿನ ಕಿಚ್ಚು, ಪ್ರತಿ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನೀಡಲೇಬೇಕು ಅಂತ ಪಟ್ಟು, ಸಕ್ಕರೆ ಕಾರ್ಖಾನೆಗಳಿಗೆ ಡೆಡ್ಲೈನ್ ನೀಡಿದ ರೈತರು. ನಾನು ನೋಡ್ತಾ ಇದ್ದೇನೆ, ಕೆಲವರಿಗೆ ಬಹಳ ತಾಪ ಆಗ್ತಿದೆ. ಪ್ರತಿಭಟನೆಯಲ್ಲಿ ಒಂದು ರಾತ್ರಿ ಮಲಗಿದ್ರೆ ರೈತಾನ, ವಿಜಯೇಂದ್ರಗೆ ಯತ್ನಾಳ್ ಪರೋಕ್ಷ ಟಾಂಗ್. ಡಬಲ್ ಮರ್ಡರ್ ಮಾಡಿದ ಆರೋಪಿ ಮೇಲೆ ಫೈರಿಂಗ್, ಆನೇಕಲ್ನ ಬೊಮ್ಮಸಂದ್ರ ಬಳಿ ಗುಂಡೇಟು, ಹಣಕ್ಕಾಗಿ ಅಮಾಯಕನ ಪ್ರಾಣ ತೆಗೆದ ಪಾಪಿ ಅಂದರ್. ಜಿಬಿಎಗೆ ತಲೆನೋವಾದ ಕಸದ ಪ್ರಾಬ್ಲಂ, ಕಸದ ಕಿಯೋಸ್ಕ್ ನಿರ್ಮಾಣಕ್ಕೆ ಸ್ಪಾಟ್ ಗುರುತು, ಇಪ್ಪತ್ನಾಲ್ಕು ಗಂಟೆ ಕಸ ಬಿಸಾಡಲು ಅವಕಾಶ.